ವರದಿ Prashant S Nagnuri.
Public network T V Karnataka.
ಮೂರು ವರ್ಷ ನೋಡ್ರಿ, ಇಲ್ಲ ಲೀಸ್ ಕೊಟ್ಟ ಅದಕ್ಕೆ ಸಾಲ ಮುಕ್ತ ಮಾಡಿದ್ರೆ ಅದಕ್ಕೆ ಪರಿಹಾರ ಅಂತ ಹೇಳಿ ನಾವು ಡಿಸ್ಕಷನ್ ಮಾಡಿದ್ದು. ಆ ಪ್ರಮಾಣ ನಾವು ನಡೆದಿತ್ತು. ಕರೆ ಡೈರೆಕ್ಟರ್ಗಳ ತಲೆ ತುಂಬಿಸಿ ಬೇರೆ ಹಾದಿ ಹಿಡಿದಲ್ಲಿ ಇಬ್ರು ಪವನ್ ಪಾಟೀಲ್, ಮೋಹನ್ ಗೌಡರು ಯಶಸ್ವಿ ಅಂತ ಹೇಳಾಕತ್ತಾರೆ. ಅದಲ್ಲ ಅದಾದ್ಮೇಲೆ ಇನ್ನೇನು ಮುಂದೆ ಮತ್ತೆ ಯಾರು ನಮ್ಮ ಹಿರಿಯರ ತಲೆ ಕೆಡಿಸಿ ಕಿತ್ಕೊಂಡು ಹೋಗ್ಯಾವ ಬರ್ಬೋದು. ಎಲ್ಲ ಹೂವ ಚಾಲೋದು. ಇನ್ನು next P L D bank, ಇನ್ನು ನೆಕ್ಸ್ಟ್ ನಮ್ಮ T A P C M S, ಇನ್ನು ನೆಕ್ಸ್ಟ್ ಎಲೆಕ್ಟ್ರಿಕ್ ಸೊಸೈಟಿ. ನಾವು ನೋಡ್ಕೋತಿತ್ತು. ಅದಕ್ಕೆ ಶಾಂತ ಯಾವ ಏರಿಯಾ ನಮ್ ಜೊತೆ ಇರ್ತಾರು, ಯಾರು ಹೋಗ್ತಾರು. ಯಾಕಂದ್ರೆ ನಮಗೂ ಕ್ರ್ಯಾಶ್ ಕೋರ್ಸ್ ಕೊಡತ್ತಾರ. ಅಂದ್ರೆ ಇದು ಕಲಿಯಾಕ ಒಂದು ಅವಕಾಶ ಮಾಡಿ ಕೊಡತ್ತಾರ. ಇನ್ನು ಯಾರ ಮೇಲೆ ವಿಶ್ವಾಸ ಇರ್ಬೇಕು, ಯಾರ ಮೇಲೆ ಇಲ್ಲ. ಅದಕ್ಕೆ ಮೌನ ಇತ್ತು. ಹಂಗ ನೋಡ್ರೆ T A P C M S ಎಲ್ಲ ಬಂದು ಬಂದು ಅವ್ರ ರಾಜೀನಾಮೆಗಳು ಎಲ್ಲ ಕಾರ್ಖಾನೆ ಕಡೆ ಕೊಟ್ಟರು. ನಮ್ಮ ಮೇಲೆ ವಿಶ್ವಾಸ ಇಡ್ರಿ, ನಾವೆಲ್ಲ ಹೋಗಂಗಿಲ್ಲ, ತಗೋರಿ ಅಂತ. ನಾವ ಕೇಳಿದ್ರೆ ಹಿಟ್ಲರ್ ಅಂದರು. ಈಗ ಹೆಂಗ ಹೆಂಗ ಬಂಧನ ಹೆಂಗಿರುದು? ನಾವ ನಿಮ್ಮ ರಾಜೀನಾಮೆ ಆಶೆ ಬಂಧಿಸ್ಕೊಡಂದ್ರೆ ಹಿಟ್ಲರ್. ಅದಲ್ಲ ಮೊನ್ನೆ ಎಲೆಕ್ಟ್ರಿಕ್ ಸೊಸೈಟಿ ನಾವು ಸತೀಶ್ ಜಾರಕಿಹೊಳಿ ಅವರು, ಯಾಕಂದ್ರೆ ಯಮಕನಮರಡಿ ಮತಕ್ಷೇತ್ರದಾಗ ಕೂಡ ಎಲೆಕ್ಟ್ರಿಕ್ ಸೊಸೈಟಿ ಮೆಂಬರ್ಸ್ ಬರ್ತಾರೋ. ಆ ನಿಟ್ಟಿನಲ್ಲಿ ನಮ್ಮ ತಂದೆ ದಿವಂಗತ ಉಮೇಶ್ ವಿಶ್ವನಾಥ್ ಕತ್ತಿಯವರು ಅವನು ಅವ್ರ ಕ್ಷೇತ್ರದಾಗ ಕೂಡ ಒಳ್ಳೆ ರೀತಿಯ ಅನ್ಇಂಟರಪ್ಟೆಡ್ ಕರೆಂಟ್ ಕೊಡ್ಬೇಕಂತ ಉದ್ದೇಶ ಇಟ್ಕೊಂಡು ನಿನ್ನೂ ನಾಲ್ಕು ಡೈರೆಕ್ಟರ್ಗಳು ನಮ್ಮ ಹತ್ತಿರ್ತಾವು. ಸಂಘ ಸಂಸ್ಥೆ ಒಳ್ಳೆ ರೀತಿ ನಡ್ಸ್ಕೊಂಡು ಹೋಗೋಣ, ಇಲೆಕ್ಷನ್ ಮಾಡಿ ಇದಕ್ಕೆ ವಚನ ಮಾಡೋದು ಬೇಡ ಅಂತ ಒಂದು ವಿಶ್ವಾಸ ಇಟ್ಕೊಂಡು ಅವಾಗ ಒಪ್ಪಂದ ಮಾಡಿದ್ರು. ಮೊನ್ನೆ ಯಾವಾಗ ಡೈರೆಕ್ಟರ್ ಹೋದ್ರು, ನಾನು ಸತೀಶ್ ಕಡೆ ಹೋಗಿದ್ದೆ. ಯಾಕಂದ್ರೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗ್ತಾರು, ನಮ್ಮದು ಒಪ್ಪಂದ ಇತ್ತು, ಸಂಘ ಸಂಸ್ಥೆ ಒಳ್ಳೆ ರೀತಿ ನಡೆಯುತ್ತೆ ಒಂದು ಒಪ್ಪಂದ. ನಾ ಹೋದಾಗ ಸತೀಶ್ ಅಣ್ಣ, ಇದು ನಿಂದು ಪೆನಲ್ ಐತಿ, ನಮ್ದು ಪೆನಲ್, ಇಬ್ಬರು ಅಸಹ್ಯ ಆಗ್ತೈತಿ, ವಿಚಾರ ಮಾಡ್ರಿ ಅಂತ ಹೇಳಿ ಬಾಲಚಂದ್ರ ಮಾತಾಡಿ ಹೇಳ್ತಾನೆ, ಹೊಳ್ಳಿ ಹೊಳ್ಳಿ ಹೇಳಿ ಅವು ಹೆಂಗ ಒಪ್ಪಂದ ಐತ್ಲ, ಬಾಲಚಂದ್ರ ಕಾಂಗ್ರೆಸ್, ಸತೀಶ್ ಅಣ್ಣ, ಬಾಲಚಂದ್ರನ ಬಿಜೆಪಿ, ಸತೀಶ್ ಅಣ್ಣ ಕಾಂಗ್ರೆಸ್. ಅವ್ರು ಹೆಂಗ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಹಂಗ ನಮ್ಮಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು.
ಇಲ್ಲಾಂದ್ರೆ ದಿವ್ಸಕ್ಕೊಂದು ನಾಟಕ. ಬಾಲಚಂದ್ರನ ನಮ್ಮ ಪಕ್ಷದವ್ರು ಅವ್ರನ್ನೂ ಕೇಳಿ ಜೊಲ್ಲೆಯವ್ರಿಗೆ ಮಾತಾಡ್ಕೊಂಡು ಹೇಳ್ತಾನೆ. ಇನ್ನು ಎಷ್ಟೆಷ್ಟು ಮಂದಿ ಹೇಳ್ತಾರೋ ಗೊತ್ತಿಲ್ಲ. ಅದಕ್ಕೆ ಎಲೆಕ್ಷನ್ ಮಾಡೋದು ನಿಶ್ಚಿತ ಅಂತೇಳಿ ಅದು ಸ ತೀರ್ಮಾನ ತೀರ್ಮಾನ ಮಾಡಿದ್ದು ನಾವು. ಈಗ ಅದ್ರ ಸಮಯ ಬಂದೈತಿ. ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಡೇಟ್ ಅನೌನ್ಸ್ ಆಗೈತಿ. ಇನ್ನೇನ ಸ್ವಲ್ಪ ಟೈಮ್ ಮೋಸ್ಟ್ ಪ್ರಾಬ್ಲಿ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಎಲೆಕ್ಟ್ರಿಕ್ ಸೊಸೈಟಿ ಎಲೆಕ್ಷನ್ ಪೈಲ ಆಗ್ತೈತಿ. ಡಿ ಸಿ ಸಿ ಬ್ಯಾಂಕ್ October ಹತ್ತೊಂಬತ್ತಕ್ಕೆ ಎಲೆಕ್ಷನ್ ಡೇಟ್ ಈಗಾಗಲೇ ಅನೌನ್ಸ್ಮೆಂಟ್ ಆಗೈತಿ. ನಿನ್ನೆ ಕಾಕ ಒಂದ್ ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ನಿನ್ನೆ ನಾ ಬೆಂಗಳೂರು ಇದ್ದಿ, ಬೆಂಗಳೂರಿಂದ ಬರ್ತಾ ನಾಲ್ಕು ಮಂದಿ ಫೋನ್ ಮಾಡಿ, ನಾ ಉಮೇಶ್ ಕತ್ತಿ ಅಭಿಮಾನಿ ಅಂತ ಕಾಣ್ತೈತಿ, ಆದ್ರೆ ನನಗೆ ಫೋನ್ ಬಂದಿಲ್ಲ ನಾಳೆ ಕಾರ್ಯಕ್ರಮಕ್ಕೆ ಅಂತ. ಈ ನಮ್ ನಮ್ಮ ಮಂದಿ ನಾವ ನಾವ ಈ ನಮ್ಮಲ್ಲಿ ಹೆಂಗೆ ಪರಿಸ್ಥಿತಿ ಅಂದ್ರೆ, ರಮೇಶ್ ಕತ್ತಿಯವರು ಬೇರೆ ತಿಳಿಸ್ತಾರು, ಕಾ ಅಪ್ಪ ಬೈತಿರೋ ಆಮೇಲೆ ಫೋನ್ ಮಾಡಿ ಹಂಗ ಮಾಡಿ ಮಾಡುವಂತಿದ್ರು. ನಾ ನನಗೆಲ್ಲರೂ ಹೇಳಿದ್ರು, ಯಾಕಂದ್ರೆ ನಾ ಎಲ್ಲರಿಗೂ ಸಣ್ಣ, ನೀವೆಲ್ಲರೂ ಅಪ್ಪನ ಜೊತೆ ಕೆಲಸ ಮಾಡಿ ಕಾಕನ ಜೊತೆ ಕೆಲಸ ಮಾಡ್ರಿ, ಅದಕ್ಕೆ ಹೇಳಪ್ಪ ನಾ ಹೂ ಅನ್ನೋದು ಯಾವ ಏನು ಅಂದ್ರೆ ಹೂನ. ಅದಕ್ಕೆ ಒಂದ ಮಾತು ಹೇಳಕ್ಕೆ ಇಷ್ಟಪಡ್ತೇನೆ ನಾನು, ಒಂದ್ ಕೈಯಾಗ ಐದು ಬರಳ ಸಮಾನ ಇರಂಗಿಲ್ಲ. ಖರೆ ನೀವೆಲ್ಲರೂ ಇದು ತಿಳ್ಕೊಂಡು ಇವ್ರು ಒಟ್ಟಾಗಿ ಹೋಗ್ಬೇಕಂತ ಒಂದು ನಿರ್ಣಯ ಮಾಡಿದ್ರೆ ಮುಷ್ಟಿ ಆಗತೈತಿ, ಯಾವ ಬರಕ್ ಸಾಧ್ಯ ಇಲ್ಲ. ಈ ನಿರ್ಣಯ ನೀವು ಮಾಡ್ಕೋಬೇಕು. ನಮ್ಮ ಮನಿ ಒಳಗ ಅಪ್ಪ ಇದ್ದಾಗೂ ಪ್ರಯತ್ನ ಆಗ್ಯಾವು, ನನಗೂ ಬಹಳ ಬಹಳ ಆಮೇಶ ಕೊಟ್ಟ, ಕಾಕಾನ ಬಿಟ್ಟು ಬಾ, ಆ ಎಲೆಕ್ಷನ್ ಆಗಂಗಿಲ್ಲ, ಕಾಕಾನ ಬಿಟ್ಟು ಬಾ, ಈ ಅಧ್ಯಕ್ಷ ಕಂಟಿನ್ಯೂ, ಕಾಕಾನ ಬಿಟ್ಟು ಬಾ, ಹಿಂಗ್ ಮಾಡು. ಕರೆ ನಿಮಗೆಲ್ಲ ಗೊತ್ತಿದ್ದಾಗ ಎರಡು ವರ್ಷ ಯಾವಾಗ ನಮ್ಮ ಹುಕ್ಕೇರಿ ಮತಕ್ಷೇತ್ರ ಎಂ ಎಲ್ ಎ ಎಲೆಕ್ಷನ್ ಇತ್ತು. ಅವಾಗ ನಾ ಒಂದು ಮಾತು ಹೇಳಿ, ದಿವ ನಮ್ಮ ತಂದೆಯವರು ಇವತ್ತ ಇಲ್ಲಾದ್ರೂ ನಮ್ಮ ಕಾಕ ನನ್ನ ತಂದೆ ಸ್ಥಾನ ನೋಡ್ತಂತ ಅವತ್ತು ಇದ ವೇದಿಕೆ ಮೇಲೆ ಹೇಳಿ, ಈಗೂ ನೋಡ್ತಂತ ಹೇಳಕತ್ತೀನಿ. ಅವ್ರನ್ನ ಬಿಟ್ಟು ಹೋಗೋ ವಿಚಾರ ನಂತರ ಇಲ್ಲ. ನಿಮ್ಗೆ ಯಾರು ಹೇಳಿದ್ರು ನೀವು ತಲೆ ಹಾಕೋಬೇಡ್ರಿ. ನಾನ್ ನಿಮ್ಮನ್ನು ಹೆಂಗ್ ಬಿಡಂಗಿಲ್ಲ, ಅವ್ನ ಮನೆಗೆ ಮುರ್ಕೊಂಡು ರಾಜಕಾರಣ ಮಾಡಕ್ ನನಗೆ ಇಂಟ್ರೆಸ್ಟ್ ಇಲ್ಲ.
ಈಗಾಗಲೇ ನಮ್ಮ ಹುಕ್ಕೇರಿ ಮತಕ್ಷೇತ್ರದ ಎಲ್ಲರೂ ಕಾರ್ಯಕರ್ತರು ನನ್ನ ಕುಟುಂಬಗಳು ಅಂದ್ರೆ ದಿವಂಗತ ವಿಶ್ವನಾಥ್ ಕತ್ತಿ, ದಿವಂಗತ ಉಮೇಶ್ ವಿಶ್ವನಾಥ್ ಕತ್ತಿ ಹಾಗೂ ನಿಖಿಲ್ ಉಮೇಶ್ ಕತ್ತಿ ಅವರಿಗೆ ಮೂರನೇ ತಲೆಮಾರ ವಿಧಾನಸೌಧದಾಗ ಹೋಗಿದ್ದು ಯಾವುದೇ ಮತದಾನಿದ್ರೆ ಅದು ಕತ್ತಿ ಮತದಾನ ಆಗ್ತಿಲ್ಲ ಆಶೀರ್ವಾದ. ದೇವೇಗೌಡರ ಮನ್ಯಾಗ ಒಬ್ಬ ಎಂ ಪಿ ಅಲ್ಲ, ಇಲ್ಲ ಅವರ ಲೆವೆಲ್ ಇದ್ದದ್ದು, ಅವ್ರ ಮೀರಿಸಿ ನಾವು ಹೋಗಿರುತ್ತೆ ಹೇಳಕ್ಕೆ ಇಷ್ಟಪಡ್ತೇವೆ. ಹಿಂಗ ಪ್ರೀತಿ ಪ್ರೇಮ ತಾವೇನ್ ನಮ್ಮ ಕುಟುಂಬ ಇಟ್ಕೊಂಡು ಬಂದಿರಿ, ಈ ತಾವು ಮುಂದುವರ್ಸಿದ್ದಾದ್ರೆ ಇಲೆಕ್ಟ್ರಿಕ್ ಸೊಸೈಟಿನೂ ಯಾವ ಹೊರಗಿನವ್ರು ಬರಂಗಿಲ್ಲ, ಹೀರಾ ಶುಗರು ಯಾವ ಹೊರಗಿನವ್ರು ಬರಂಗಿಲ್ಲ. ಅದಕ್ಕೆ ನಾವು ನೀವೆಲ್ಲರೂ ಕೂಡ್ಕೊಂಡು ನಮ್ಮ ತಾಲೂಕಿನ ಸಂಘ ಸಂಸ್ಥೆಗಳನ್ನು ನಾವೇ ನಡೆಸೋದಂತ ನಿರ್ಣಯ ಮಾಡಿದ್ರೆ ಮುಂದಿನ ಚುನಾವಣೆಯಲ್ಲಿ ನಾವು ಯಶಸ್ವಿ ಆಗ್ತದೆ ಹೇಳ್ತೀವಿ. ಈಗಾಗಲೇ ಬಹಳ ಸಮಯದ ಅಭಾವ ಇದೆ, ಯಾಕಂದ್ರೆ ಎಲ್ಲ ಬಹಳ ಮಂದಿ ಎಲ್ಲರೂ ಅವರ ಅನಿಸಿಕೆಗಳನ್ನ ಅಭಿಪ್ರಾಯಗಳನ್ನ ಕೊಟ್ಟಿದ್ದಾರೆ. ಬಹಳಷ್ಟು ಮಾತಾಡಂಗಿಲ್ಲ. ಬರೇ ಇದೇ ಜೋಶಿ ಸಾಹೇಬ್ ಅಂದ್ರು ಯಾವ ಡೆವಲಪ್ಮೆಂಟ್ ಕೆಲಸ ನಿಖಿಲ್ ಸಾವ್ಕಾರ್ ಮಾಡ್ಯಾರೋ ಅಂತ ಒಂದು ಮಾತು ಕೇಳಿ. ನಾನು ಎಂ ಎಲ್ ಎ ಎಲೆಕ್ಷನ್ದಾಗ ಒಂದು ನಾಲ್ಕು ವಿಶೇಷವಾದಂತ ನಾಲ್ಕು ಕೆಲಸಗಳನ್ನ ಅಪ್ಪ ಕಂಡಂತ ಕನಸುಗಳನ್ನ ನನಸು ಮಾಡು ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದೆ. ಒಂದು, ಕನ್ನಡ ಭಾಗದಲ್ಲಿ ಇಂಡಸ್ಟ್ರಿಯಲ್ ಎಸ್ಟೇಟ್ ಅನ್ನ ದೊಡ್ಡದು ಮಾಡಿ ಹೆಚ್ಚಿನ ಹೆಚ್ಚಿನ ಉದ್ಯೋಗ ತರುವ ಪ್ರಯತ್ನ ಮಾಡ್ತಾರೆ. ಈಗಾಗಲೇ ಹದಿನೆಂಟು ಲಕ್ಷ ರೂಪಾಯಿ ಎಕರೆಯಲ್ಲಿ ಬೆಲೆ ಮಾಡಿದ ಕೆ I D B ಜಾಗ ಎರಡನೇ ಫೇಸ್ದಾಗ ಆರ್ನೂರು ಎಕರೆ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಎಕರೆ ಕೊಂಡು ಸರ್ಕಾರ ನಿರ್ಣಯ ಮಾಡಿರುತ್ತೆ ಹೇಳಿದೆ. ಅದಲ್ಲದೆ ನಮ್ಮ ಹಿರಣ್ಯಕೇಶಿ ನದಿ ಬಹಳ ದಿವಸದಿಂದ ಬೆಳೀತು. ಆ ನದಿ ಆರು ತಿಂಗಳಾದ್ಮೇಲೆ ಡ್ರೈ ಆಗ್ತೈತಿ, ಅದು ತುಂಬಲ್ಬೇಕಂತೇಳಿ ನಮ್ಮ ತಂದೆಯವರು ಕಂಡಂತ ಕನಸ. ಅದು ಕೂಡ ತೊಂಬತ್ತೆಂಟು ಕೋಟಿ ರೂಪಾಯಿ ವೆಚ್ಚದ ಕೆಲಸ ವರ್ಕ್ ಆರ್ಡರ್ ಕೂಡ ನಾವು ತಗೊಂಡೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ಸ್ವಲ್ಪ ದಿವಸ ಕೆಲಸ ಚಾಲೂ ಆಗ್ತದೆ. ಅದಲ್ಲ ನಮ್ಮ ತಂದೆಯವರು ಇನ್ನೊಂದು ಕನಸು, ಪ್ರತಿಯೊಂದು ಊರಿಗೆ ನನ್ನ ಕ್ಷೇತ್ರದಲ್ಲಿ ಬರುವಂತ ಪ್ರತಿಯೊಂದು ಎಪ್ಪತ್ತು ಹಳ್ಳಿ ಎರಡು ಸಿಟಿ ಅದಕ್ಕೆ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡಬೇಕಂತ ಒಂದು ಕನಸಿತ್ತು. ಅದರ ಎಸ್ಟಿಮೇಟ್ ಎರಡು ನೂರ ಎಂಬತ್ತೈದು ಕೋಟಿ, ಅದನ್ನು ಕೂಡ ವರ್ಕ್ ಆರ್ಡರ್ ಇಶ್ಯೂ ಆಗೈತಿ. ಇನ್ನೇನು ಕೆಲವು ದಿವಸ ಅದು ಕೆಲಸ ಚಾಲೂ ಆಗ್ತೈತಿ. ನಮ್ಮ ಎಲ್ಲರ ಮನೆಗೆ ಶುದ್ಧ ಕುಡಿಯುವ ನೀರು ಮುಟ್ಟಿಸೋ ಕನಸು ನಮ್ಮ ತಂದೆಯವರು ಇತ್ತು, ಅದು ಮಾಡು ಜವಾಬ್ದಾರಿ ಮಾಡಿದ್ವಿ. ಅದಲ್ಲ ಉಗ್ರ ಕಾಶಿ ಕೆಲಸ ಈಗಾಗಲೇ ಒಂದೂರ ನಲವತ್ತೇಳು ಕೋಟಿ ರೂಪಾಯಿ ಎಸ್ಟಿಮೇಷನ್ ಇತ್ತು. ಈಗಾಗಲೇ ಶಂಬರ್ ಕೋಟಿ ರೂಪಾಯಿ ವರ್ಕ್ ಆರ್ಡರ್ ಬಸವಣ್ಣ ಮಟಗಾರವರ ತಗೊಂಡವರು ಇಲ್ಲೇ ವೇದಿಕೆ ಮೇಲೆ ಆ ಕೆಲಸ ಕೂಡ ಪ್ರಾರಂಭ ಐತಿ.
ಅಲ್ಲೂ ಕೂಡ ನಮ್ಮ ಹಿಡಕಲ್ ಡ್ಯಾಮ್ ಭಾಗದಲ್ಲಿ ಎಲ್ಲ ಯುವಕರಿಗೆ ಉದ್ಯೋಗ ಕೊಡಿಸೋ ಜವಾಬ್ದಾರಿ ಅದು ಇಲೆಕ್ಷನ್ ತಗೊಂಡೇನಿ. ಅದು ಕೊಡಿಸೋದ್ರಲ್ಲಿ ಕೂಡ ನಾವು ಮತ್ತು ಬಸವಣ್ಣ ಮತ್ತು ನಮ್ಮೆಲ್ಲ ಇದರಲ್ಲಿ ಯಶಸ್ಸು ಆಗ್ತದೆ ಹೇಳಕ್ಕೆ ಇಷ್ಟಪಡ್ತೇನೆ. ಇದೆಲ್ಲ ಇನ್ನು ರೋಡು ಪಿ ಡಬ್ಲ್ಯೂ ನಲವತ್ತೆಂಟು ಕೋಟಿ, ಜಡಪಿಯಿಂದ ಹತ್ತು ಕೋಟಿ ಈಗಾಗಲೇ ರೋಡ್ ಕೆಲಸ ಚಾಲು, ಹದಿನಾರು ಕೋಟಿ ರೂಪಾಯಿ ಫ್ಲಡ್ ಫ್ಲಡ್ ಬಂದೈತಿ, ಅದು ಕೆಲಸ ಚಾಲು ಮಾಡ್ತು. ಹತ್ತೊಂಬತ್ತು ಕೆರೆಗಳು ಕೆಲಸ ಹೋಗೈತಿ. ಆಗಸ್ಟ್ನಾಗ ಎಲ್ಲ ಕೆರೆ ಹತ್ತೊಂಬತ್ತು ಕೆರೆಗೆ ನೀರು ಕೊಡುವುದು ಕೆಲಸ ಕೂಡ ಮಾಡ್ತೀವಿ, ಈ ಬರೋ ಆಗಸ್ಟ್ನಾಗ ಮಾಡ್ತೀವಿ. ಇಂಥವ ಎಲ್ಲ ಕೆಲಸಗಳಲ್ಲಿ ನಾನು ಕೂಡ ನಮ್ಮ ತಂದೆಯವರ ಎಂಟು ಬಾರಿ ಈ ಭಾಗದಿಂದ ಆಶೀರ್ವಾದ ಮಾಡಿದಾಗ ಅಲ್ಲಿ ಬೇರೆ ಬೇರೆ ಪಕ್ಷದಲ್ಲಿ ರಿಲೇಷನ್ಗಳು ಇಟ್ಕೊಂಡು ಒಳ್ಳೆ ರೀತಿಯ ಗೆಳೆತನ ಐತೆ ಅನ್ಕೊಳ್ಳಿ ಇವೆಲ್ಲ ಕೆಲಸ ಮಾಡಕ್ ಆಗೈತಿ. ಯಾಕಂದ್ರೆ ಈ ಸರ್ಕಾರ ನಾವೆಲ್ಲ ಎಂ ಎಲ್ ಕೂಡಿ ಸಿದ್ದರಾಮಯ್ಯ ಸರ್ ಮೊನ್ನೆ ಬಜೆಟ್ ಸೆಷನ್ ಭೇಟಿ ಹಾಕಿ ಹೋಗಿದ್ದು. ಸಿದ್ದರಾಮಯ್ಯ ಸರ್ ಒಂದ ಮಾತು ಹೇಳಿ, ನಾ ಯಾವುದೋ ಕ್ಷೇತ್ರಕ್ಕೆ ತಾರತಮ್ಯ ಮಾಡಿಲ್ಲಪ್ಪ, ಎಲ್ಲ ಕ್ಷೇತ್ರಕ್ಕೆ ಎರಡು ನೂರ ಐವತ್ತು ಕೋಟಿ ರೂಪಾಯಿ ವರ್ಷ ಕೊಡತ್ತಂತೆ. ಹೆಂಗ್ರಿ ಹೆಂಗ್ರಿ ಅದು ಗ್ಯಾರಂಟಿ ಮುಖಾಂತರ ಎರಡು ನೂರ ಐವತ್ತು ಕೋಟಿ ಪ್ರತಿಯೊಂದು ಕ್ಷೇತ್ರ ಕೊಡತ್ತೀನಿ, ಇನ್ನು ಡೆವಲಪ್ಮೆಂಟ್ ಫಂಡ್ ಇಲ್ಲ ಅಂತ. ಕಡೆಗೆ ಮೊನ್ನೆ ಅಮ್ಮನಿಗೆ ಹೋಗಿನಿ, ಮಾತ್ ಮಾತಾ ಒಬ್ರು ಒಬ್ರು ಹಿರಿಯರಾದರು, ಸಾವುಕಾರ ನಿಮ್ಗೆ ಚಹಾ ಕುಡಿಸ್ ಕಳಿಸಿ ಕಡೆಗೆ ಗ್ಯಾರಂಟಿದಾಗ ಚಾವ ಹೋಗಿ ಅಂತ ಹೇಳಿಲ್ಲ, ಅದೊಂದು ನಸೀಬ್ ಅಂತ. ಇಂಥ ವ್ಯವಸ್ಥೆದಾಗ ಕೂಡ ನಾನು ನನ್ನ ಕ್ಷೇತ್ರಕ್ಕೆ ಕಳೆದ ಎರಡು ವರ್ಷದಾಗ ಒಂಬತ್ತು ನೂರ ತೊಂಬತ್ತು ಕೋಟಿ ರೂಪಾಯಿ ಅನುದಾನ ಒಳಗೆ ತರಕ್ಕೆ ಯಶಸ್ವಿಯಾಗಿ ಅಂತ ಹೇಳ್ತೀನಿ. ಇದು ನಮ್ಮ ತಂದೆಯವರ ಆಶೀರ್ವಾದ, ನಮ್ಮ ಚಿಕ್ಕಪ್ಪನ ಮಾರ್ಗದರ್ಶನ ಅಂತ ಅದನ್ನು ಹೇಳಿ ಮತ್ತೊಮ್ಮೆ ತಾವೆಲ್ಲರೂ ಕತ್ತಿ ಕುಟುಂಬದಲ್ಲಿ ಇಟ್ಟು ಏನು ವಿಶ್ವಾಸ ಪ್ರೀತಿ ಇಟ್ಕೊಂಡ್ ಬಂದಿರಿ. ಇವತ್ತು ಈ ಜನಸಾಗರ ಸಾವಿರಾರು ಜನ ಕಾರ್ಯಕರ್ತರು ಬಂದ ನೀವು ಹಿಂಗ ಮುಂದುವರಿ ಇಲೆಕ್ಷನ್ ಮಾಡಿ ಅಂತ ಏನ್ ನೀವು ಆಶೀರ್ವಾದ ಮಾಡತ್ತೀರಿ. ಬರೋ ದಿನಮಾನದಾಗ ಹೊಳ್ಳಿ ಎಲ್ಲಾ ಸಂಘ ಸಂಸ್ಥೆಗಳು ನಾವು ತಗೋತೀವಿ ಅಂತ ಈ ವೇದಿಕೆ ಮುಖಾಂತರ ಹೇಳಿ ನಾನು ಯಾರು.
ನಂಗೆ ನಿಖಿಲ್ ಫೋನ್ ಹಚ್ಚಿ ಹಿಂಗ ಅನ್ನಕತ್ತವ್ರು ಹೆಂಗ್ ಮಾಡೋದು? ಇಲ್ಲಪ್ಪ ನಡೆಸ್ತೇವೆ ನಡೆಸ್ರಿ, ಏನು ತೊಂದರೆ ಐತಿ? ಒಟ್ಟು ಸಂಸ್ಥೆ ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆಯನ್ನ ಇಲ್ಲಿದ್ದಂಥವ್ರು ಎಲ್ಲರೂ ನಮ್ಮ ತಾಯಿಗಿಂತ ಹೆಚ್ಚು ನಾವು ಇವತ್ತು ದಿವಸ ಜೋಪಾನ ಮಾಡಿದ್ವಿ, ಪೂಜಾನು ಮಾಡಿದ್ವಿ. ಮೈ ಮ್ಯಾಗಿದ್ದದ ಅಂಗಿ, ಮೈಯಾಗಿದ್ದ ಕಂಡ ರಕ್ತ ಏನಿದ್ರು ಅದ್ರೊಳಗೆ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಪಾಲು ಐತಿ ಅನ್ನೋ ಮಾತನ್ನ ಇವತ್ತಿಗೂ ನಾವು ಎಲ್ಲರೂ ಹೇಳಕ್ಕೆ ಇಚ್ಛೆ ಪಡ್ತಾರೆ. ಆದ್ರೆ ಯಾರ ಕೊಟ್ಟರು ಒಂದು ಕೋಟಿ, ಒಂದ್ ಲಕ್ಷ, ಎರಡು ಲಕ್ಷ, ಐದು ಲಕ್ಷ, ಐವತ್ತು ಲಕ್ಷ, ಒಂದು ಕೋಟಿ, ಇದಕ್ಕೆ ಬೇಕು ಮುನ್ನೂರು ಕೋಟಿ. ಮುನ್ನೂರು ಕೋಟಿ ಯಾರು ಕೊಡ್ತಾರೆ? ನಡ್ತಾರಂದ್ರೆ ಏನೋ ಪ್ರಯತ್ನ ಮಾಡಿ ಇವರಾಗೆ ಅಲ್ಲಿ ಹೋಗಿದ್ದಾರೆ. ನಮ್ಗೆ ಎಷ್ಟು ಕೊಡ್ತೀರಿ ಹೇಳ್ರಿ, ಮತ್ತು ನಾವು ನಿಮ್ಮ ಜೋಡಿ ಬರ್ತೀವಿ.
ಯುವರಾಜ್ ಹೋಗಿದ್ದಾರೆ. ಯುವರಾಜ ಅಲ್ಲಿ ಹೋದ ನಂತರ ಅವಿಶ್ವಾಸ ಮಾಡ್ತಾರಂತ ಒಂದು ತಿಂಗಳ ಫೈವ್ ಸ್ಟಾರ್ ಹೋಟೆಲ್ ನಮ್ಮ ತಾಕತ್ತಲ್ಲ. ಈಗ ನಿತಿನ್ ಕತ್ತಿ ಒಂದು ಹೋಟೆಲ್ ಕಟ್ಟಿದ, ಏ ಕಕ್ಕ ಹೋಟೆಲ್ ಇರುತ್ತ ಮಗನ ಆರು ಸಾವಿರ ರೂಪಾಯಿ. ಅವ್ನು ಹೇಳಿದ, ನಾನು ನನಗೂ ಅಂತಿದ್ದ ನನಗೂ ಅಂತಿದ್ದ, ಅಪ್ಪ ಹೋಟೆಲ್ ಒಂದು ವಾರ ಇದ್ದು ಬಾ, ಕಕ್ಕ ಹೋಟೆಲ್ ಒಂದು ವಾರ ಇದ್ದು ಬಾ. ಅವನವನು ಅದು ಎಂಟು ಹತ್ತು ಸಾವಿರ ರೂಪಾಯಿ ಬಾಡಿಗೆ ಐತದ, ನೀತಿಯನ್ನು ಬಗೆಲಿ ಅಂತಂದೇಳಿ. ಈ ನಮ್ಮ ಅಣ್ಣ ನಾನು ಒಂದ್ರೆ ಮಲಗಿದ್ರು ಹತ್ತು ಸಾವಿರ ಕೊಟ್ಟು ಮಲಗಿದ, ಹತ್ತು ಸಾವಿರ ಕೊಟ್ಟು ಮಲಗಿದ, ಹತ್ತು ಸಾವಿರ ಕೊಟ್ಟು ಮಲಗಿದ, ಹತ್ತು ಸಾವಿರ ಕೊಟ್ಟು ಮಲಗಿದ, ನೀತಿ ಹತ್ತಾಗಿದ್ದದ. ಒಗ್ಗಡೆ ಬೇಕಾದ್ರೆ ನಾವು ಕಂಬಳಿ ಮಲಗಿತು, ಕಂಬಳಿ ಇಲ್ಲ, ಕುರ್ಚಿಗಿಡ ಬೆಟ್ಟಿ ನೆಲ ತೋರಿಸು, ಅಲ್ಲಿ ಬೀಳಲ್ಲ ಅಲ್ಲಿ ಬೀಳ್ತು. ಫೈವ್ ಸ್ಟಾರ್ ಆಗ ಒಂದೊಂದು ತಿಂಗಳು ತಾಕತ್ತ ನಮ್ದಿಲ್ಲ, ನಮ್ಗೆ ಕರ್ಕೊಂಡು ಹೋಗೋ ತಾಕತ್ತಿಲ್ಲ, ನಮ್ಗಿರೋ ತಾಕತ್ತು ಇಲ್ಲ. ಹೋದ ನಂತರ ಇವರು ಅಲ್ಲಿ ಹೋದ್ರು, ಒಂದು ಅವಿಶ್ವಾಸ ನಿರ್ಣಯ ಆಯ್ತು. ಎಲ್ಲ ಡೈರೆಕ್ಟರ್ನ ಫೋನ್ ಮಾಡಿ ಮಾಡಿ ಮಾತಾಡಿ, ನಾಳೆ ಬರಪ್ಪ ತಾಲೂಕ ಅಪ್ಪನವರು ಕಟ್ಟಿ ಬೆಳೆಸಿರ್ತಕ್ಕಂಥ ಸಂಸ್ಥೆ ನಮ್ಮ ಗಂಡು ಮೆಟ್ಟಿನ ಸಹಕಾರ ಕ್ಷೇತ್ರದಾಗ ಅಗ್ನಿ ಎತ್ತಿ ಕೈ ಹಿಡಿದಂತ ನಮ್ಮ ತಾಲೂಕ, ನಮ್ಮ ತಾಲೂಕಿನ ಅವ್ರು ತೆಗಿಬ್ಯಾಡ್ರಿ, ಬೇಡ, ಎಲ್ಲರಿಗೂ ಚೆನ್ನಾಗಿ ಏನ್ ಸಮಸ್ಯೆ ಇದೆ ಹೇಳಿ ಸರಿ ಮಾಡ್ಕೊಂಡು ಅಂದ್ಕೊಂಡು ಏನೋ ಬಂದು ನನಗೆ ಹೇಳಿದ್ರು, ಭೇಟಿ ಆದ್ರು, ಆ ಸಮಸ್ಯೆ ಸರಿ ಮಾಡುವಂತ ಪ್ರಯತ್ನ ಮಾಡಿ ಅದು ಪರಿಹಾರ ಆಯಿತು. ಅದರ ನಂತರ ಅದಕ್ಕೆ ಮತ್ತೊಬ್ಬರು ಪ್ರಯತ್ನ ಮಾಡಿದ್ರು, ಅವ್ರದ್ದು ಪರಿಹಾರ ಆಯ್ತು ಅಂತಂದು ಅವ್ರದ್ದು ನಾವು ಅವಿಶ್ವಾಸ ಮಂಡನೆ ಮಾಡಿದ್ರು, ಕೆಲವೊಬ್ಬರು ಹೊರಗೆ ಬಂದ್ರು, ಇವತ್ತು ಇನ್ನೊಬ್ಬರು ಚೇರ್ಮನ್ ಆದ್ರು. ಆದ್ರೆ ಒಂದು ಮಾತ್ರ ಹೇಳ್ತಾರೆ, ಏನವ್ರು ಹತ್ತು ಮಂದಿ ಡೈರೆಕ್ಟರ್ ಹೋಗಿಲ್ಲ, ಅವರು ಸಿಲೆಕ್ಟೆಡ್ ಮೆಂಬರ್ಸ್, not elected. ಆರಿಸಿ ಬಂದಿಲ್ಲ ಅವರು. They are they are selected members, not elected. ಈಗ ಬರ್ತೈತೆ ಯಾರು ತಿಂಗಳ ಎಲೆಕ್ಷನ್ ಬರ್ತದೆ. ಇಲೆಕ್ಷನ್ ಬಂದಾಗ ಯಾರು ಅಂತ ನಿಲ್ಲಿ, ಆ ಯಾರು ಅಂತ ನಿಲ್ಲಿ, ಅವಾಗ ಶಬ್ದ ಬಡದು ಪವರ್ ತಗೊಂಡು ಅವ್ರ ಅಧಿಕಾರ ಬರ್ತದೆ. ಅದನ್ನು ನೋಡಾಕ ನಾನು ಸಿದ್ಧಿ. ಆದ್ರೆ ಅವ್ರಿಗೆ ಏನೋ ಮಾಡಿದಾರ ಅನ್ನೋದಕ್ಕೆ ನಾನು ಬಾಕಿದರ ಕತೆ ಹೇಳಕ್ ಹೋಗುದು. Elected to selected.
ಆ ವ್ಯತ್ಯಾಸ ಇಡೀ ತಾಲೂಕಿನ ಜನ ನಮ್ಮ ಮ್ಯಾಗ ವಿಶ್ವಾಸ. ಏ ಅವ್ರು ಪ್ರಬಂಧ ಮಾಡತ್ತೋ ಹೇಳುವಂತ ಮಾಡ್ತಾರೆ, ಚಲೋ ದಿನ ಹಾಕ್ತಾರಂತ ನಮ್ಮ ವಿಶ್ವಾಸ ಇಟ್ಟುಕೊಟ್ಟಿರ್ತೀವಿ. ಆ ವಿಶ್ವಾಸ ಮ್ಯಾಗ ನಾವು ಹದಿನೈದು ಮಂದಿನ ಆಯ್ಕೆ ಮಾಡಿದ್ವಿ. ಹಿರಿಯರು ಹೇಳಿದ ಮ್ಯಾಗ ನನಗೆ ವಿಶ್ವಾಸ ಇಟ್ಟ ನಂತರ ನಾ ಹದಿನೈದು ಜನ ಆಯ್ಕೆ ಮಾಡಿ. ಯಾರೂ ನನಗೆ ಸಲಹೆ ಸೂಚನೆ ತಗೊಂಡು ಬೆಳಗಾವಿ ಹೋದ, ಹಿಡಿದ್ರು, ಆಪರೇಷನ್ ಆಯ್ತು, ಎಲ್ಲನೂ ಆಯ್ತು. ಈಗ ಸಾಯ ಹೋದ ಏಳು ವರ್ಷ, ಅವ್ರು ಸಾಯ ಹೋದ ಏಳು ವರ್ಷ ಅಂತಂದ್ರೆ ಮರಾಠ ತಿಳಿದ ಕೂಡಲೇ ನಾನು ಕನ್ನಡದಾಗ ಆ ದಿವಸ ರಾತ್ರಿ ಹನ್ನೆರಡರಿಗೆ ಫೋನ್ ಹಿಡಿದಿರ್ಕಿಲ್ಲ. ಈಗ ಏಳು ವರ್ಷ ಬದುಕ್ತಿರ್ಕಿಲ್ಲ. ಹಿಡಿದ್ನಿ, ನಾ ಹೇಳಿ ಬೆಳಗಾವಿ ಕಳಿಸ್ನಿ, ಆಪರೇಷನ್ ಆದ ದೇವರ ಆಶೀರ್ವಾದ ಬಂದೇ ನಮ್ಮ ದೊಡ್ಡ ಸ್ಥಿತಿ ಹಾಕಿ ಹುಕ್ಕೇರಿ ತಾಲೂಕ ಅರವತ್ತು ತಾಸು ಎರಡು ರೌಂಡ್ ಬಿಡ್ತಾರೆ. ಒಟ್ಟ ತಲೆ ಕೆಡಿಸ್ಕೊಳಾಗಿ ತಳದಾಗೆಲ್ಲ ದಿಕ್ಕಿಂತ ಯಾರು ಬರಬಾರ್ದು ನೋಡ್ಕೊಂಡು ಜವಾಬ್ದಾರಿ ನಮಗೂ ಐತಿ ನಿಮಗೂ ಐತಿ ಅನ್ನೋ ಮಾತನ್ನು ಹೇಳಿ ಈ ಒಂದು ಕಾರ್ಯಕರ್ತರಾಗಿ ಹೆಚ್ಚಿನ ಪ್ರಮಾಣದಾಗ ಕೂಡಿ ಈ ಒಂದು ಯಶಸ್ವಿ ಮಾಡಿಕೊಟ್ಟದಕ್ಕೆ ಮತ್ತೊಮ್ಮೆ
ಅಣ್ಣ ರೀ, ಅಣ್ಣ ರೀ, ಹಿಟ್ಲರ್ ಅನ್ನೋ ಹಿಟ್ಲರ್ ಅನ್ನೋ ಪದಕ್ಕೆ ನೀವು ಸ್ಪಷ್ಟೀಕರಣ ಕೊಡ್ಬೇಕ್ರಿ. ನಿಮ್ಮನ್ನ ಹಿಟ್ಲರ್ ಅನ್ನೋ ಪದಕ್ಕೆ ರೀ ನೀವು ಸ್ಪಷ್ಟೀ ಸ್ಪಷ್ಟೀಕರಣ ಕೊಡ್ಬೇಕ್ರಿ. ಈ ಎಲ್ಲಾ ಜನರ ಜನರ ಮುಂದೆ ನೀವು ಹಿಟ್ಲರ್ ಅಂತಕ್ಕಂಥ ಪದ ನಿಮ್ ಕಳಂಕ ಬಂದದ ರೀ, ಅದಕ್ಕೆ ನೀವು ಸ್ಪಷ್ಟೀಕರಣ ಕೊಡ್ಬೇಕ್ರಿ.
ಅದು ಬಹುಶಃ ಹಿಟ್ಲರ್ ಯಾವ ಕತ್ತಿ, ಒಂದು ನಿಖಿಲ್ ಕತ್ತಿ, ಒಂದು ಪೃಥ್ವಿ ಕತ್ತಿ, ಒಂದು ಪವನ್ ಕತ್ತಿ, ನಾಲ್ಕು ದಿಕ್ಕಿಗೆ ನಮ್ಮ ತಾಲೂಕಿಗೆ ಯಾವ ಬರಬಾರ್ದು ನೋಡ್ಕೊಳ್ಳುವಂತ ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದ್ರ ಜೊತೆಗೆ ತಳದಾಗ ನಾವು ಗೆದ್ದಬೇಕು, ತಳದಾಗ ನಾವು ಗೆದ್ದಬೇಕು. ಮೈಕ್ ಸಿಕ್ಕ ಕೂಡಲೇ ಎಲ್ಲರೂ ಮಾತಾಡಕ್ಕೆ ಮುಂದಾಗ್ತಾರೆ, ಮೈಕ್ ಸಿಕ್ಕ ಕೂಡಲೇ ಎಲ್ಲರೂ ಮಾತಾಡಕ್ಕೆ ಮುಂದಾಗ್ತಾರೆ, ಹೊಸ ನೋಡ್ಕೊಳ್ಳೆ ಹಳೆಯ ಮುಂದಾಗ್ತಾರೆ. ತಳದಾಗ ಗೆದ್ದಬೇಕು, ತಳದಾಗ ಒಂದಿರಬೇಕು, ತಳದಾಗ ಅಪ್ಪನವ್ರ ಫೋಟೋ ಇರಬೇಕು, ಬಸವವ್ರ ಫೋಟೋ ಇರಬೇಕು, ವಿಶ್ವನಾಥ್ ಕತ್ತಿ ಫೋಟೋ ಇರಬೇಕು, ಎಲ್ ಕೆ ಖೋತವ್ರ ಫೋಟೋ ಇರಬೇಕು, ಮಲ್ಲಾರವ್ರ ಫೋಟೋ ಇರಬೇಕು, ಬಿ ಬಿ ಹಂಜಿಯವ್ರ ಫೋಟೋ ಇರಬೇಕು, ಉಮೇಶ್ ಕತ್ತಿ ಅವ್ರ ಫೋಟೋ ನಿಮ್ಮ ಮನಸ್ಸಿನಾಗಿರಬೇಕು. ಇದು ತಳದಾಗ ಬೇಕಾಗುವ ತಳಾರಿಕೆ ಅಂದ್ರೆ ಏನು? ನಿಮ್ಮ ನಿಮ್ಮೂರ ನಮ್ಮ ನಮ್ಮ ವೈಯಕ್ತಿಕ ಏನೇ ಉಗಳ ನೆಗಡಿ ಕೆಮ್ಮ ಇರ್ತಾವ, ವಾಕ್ ನೀರು ಇರ್ತೈತೆ, ಸೀಮೆ ಇರ್ತೈತೆ, ಗಾಳಿ ಇರ್ತೈತೆ, ಸೂರ್ ನೀರು ಇರ್ತೈತೆ, ನೀರು ಮ್ಯಾಗಿಂದ ಬರೋದ್ರಾಗಿಲ್ಲ, ಕೆಳಗಿಂದ ಹೋಗೋದ್ರಾಗಿಲ್ಲ, ಏನು ಸುಡಗಾಡ ಸಹಿತ ಇರ್ತಾವ. ಅವನ್ನೆಲ್ಲ ಮರಿಬೇಕು, ಅವನ್ನೆಲ್ಲರೂ ಮರಿಬೇಕು ನಾವು. ಯಾವ ಥರ ಇದ್ರು ಅವನ್ನೆಲ್ಲ ಮರೆತು ಎಲ್ಲ ಸಮಾಜಗಳು ಒಂದಾಗಿ ಒಂದ ಮುಖಿಯಾಗಿದ್ರ ಇಂಥವು ಹತ್ತು ಚುನಾವಣೆ ಬಂದ್ರು ನಾವು ಊರಾಗ ಗೆದ್ದರ ಮಾತ್ರ ಸಹಿತ ಸೇರಿ ಹೇಳಕ್ಕೆ.
ಇಚ್ಛೆ. ಮತ್ತೆ ಇಲ್ಲೊಂದು ದಯಮಾಡಿ ಎಲ್ಲರೂ ಹೇಳ್ತಾರೆ, ಇದು ಬಂದದ್ದು ಕೇವಲ ಫೋನ್ ಮ್ಯಾಗ ಬಂದ ಜನ. ಬಸವಣ್ಣ, ಒಂದು ಗಾಡಿ ನಾ ಯಾರಿಗೂ ಕಳಿಸಿಲ್ಲ, ಒಂದು ಗಾಡಿ ನಾ ಯಾರಿಗೂ ಕಳಿಸಿಲ್ಲ, ಫೋನ್ ಮ್ಯಾಗ ಬಂದ ಜನ. ಎರಡ್ ಸಾವಿರ ಮೊನ್ನೆ ಯಾರೋ ಒಬ್ರ ಏನದು ಯೂಟ್ಯೂಬ್ ಏನಂತಾರಲ್ಲ, ಇವತ್ತಿನ ದಿವಸ ನಮ್ಮ ತಾಲೂಕಿನಾಗ ಕತ್ತಿ ಕುಟುಂಬ ತಮ್ಮ ಸ್ವಾರ್ಥ ಸಲುವಾಗಿ ಏನು ಬಲಿ ಕೊಟ್ಟಿದಾರ, ಅದಕ್ಕೆ ನಾವು ಹಿಂದೆ ಅದೇ ಸಾವುಕಾರತೆ ಹೇಳಾಕ ಬಂದ ಜನ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದಾರೆ. ಬಹುಶಃ ಏನೋ ದೇವರ ಆಶೀರ್ವಾದ, ಮಲ್ಲಿಕಾರ್ಜುನ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ, ಇವತ್ತಿಬ್ರು ಅಣ್ಣ ತಮ್ಮ ನಾವು ಉಮೇಶ್ ಕತ್ತಿ ರಮೇಶ್ ಕತ್ತಿ ಕರ್ನಾಟಕ ರಾಜ್ಯಕ್ಕೆ ಇವತ್ತು ಸಹ ಉದಾಹರಣೆಯಾಗಿ ಹೋಗಿ ಒಂದು ಮಾತನ್ನು ಸಹಿತ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮನ್ನ ಏನೋ ಮೂರ್ ನಾಲ್ಕು ಸಲ ಹೇಳಿದ, ನೀ ಎಂ ಎಲ್ ಎ ಆಗಲಿ, ಎಂ ಎಲ್ ಎ ಆಗಲಿ, ಎಂ ಎಲ್ ಎ ಇಲ್ಲೋ ಅಂತ ಹೇಳಿ. ಯಾಕಂದ್ರೆ ಸಿನಿಯಾರಿಟಿ ಸಿನಿಯಾರಿಟಿ ಕಡಿಮೆ ಆಗ್ತದೆ. ನೀ ಇದ್ರ ಅಷ್ಟೇ, ನಾ ಹತ್ರ ಅಷ್ಟೇ. ನೀವತ್ತು ಎಂ ಎಲ್ ಎ ಆಗಿರೋ ಮಂದಿ ಹತ್ರ ಕೆಲಸ ಮಾಡ್ಬೋದು ನಾ ಅದಕ್ಕೆ ಅವ ಎಂ ಎಲ್ ಎ ಆಗಿದ್ದ, ನಿಮ್ಮ ಆಶೀರ್ವಾದ ಎಂಟು ಸಲ ಎಂ ಎಲ್ ಎ ಆಗಿದ್ದ, ಐದು ಸಲ ಮಂತ್ರಿ ಆಗಿದ್ದ. ಅಲ್ಲಿ ಅವ ಹೇಳಿದ ಕೆಲಸ ಬೆಂಗಳೂರಾಗ ಕೂತು ಮಾಡ್ತಿದ್ದ. ಆ ಮಾಡಿದ ಕೆಲಸ ನಿಮ್ಮ ಹಸ್ತ್ರ ಬಾಗಿಲು ನಾನು ತಂದು ಮುಟ್ಟಿಸ್ತೀನಿ ಅನ್ನೋ ಮಾತನ್ನ ಇವತ್ತು ಸಹಿತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇನ್ನು ಅವು ತೀರೋದು ಅವು ತೀರ್ ಹೋಗ್ಕೊಳ್ಳಿ, ಇನ್ನು ಮತ್ತೆ ಇವಂಗ ನನಗೆ ಕೈ ಹಾಕಿದ ಇನ್ನು ಸೆಕೆಂಡ್ ಪೀಳಿಗೆ ಸಿಕ್ತು ಬಾತ್. ಅದಕ್ಕೆ ಅವನು ಇದೇ ಭಾಷಣ ಹೇಳಿದ, ಮೀನಿನ ಮರಿ ಏನು ಈಸ್ಕರ್ಸೋದು ಗರ್ಜಿಲ್ಲ, ಮೀನಿನ ಮರಿ ಈಸ್ಕರ್ಸೋದು ಗರ್ಜಿಲ್ಲ. ಹಾಗ ಉಮೇಶ್ ಕತ್ತಿ ಮಗ ಇದೇ ಒಂದು ಮಾತು ಹೇಳಿ ನನಗೂ ತಲೆ ಬಂದಿರ್ಕಿಲ್ಲ. ವಿಶ್ವನಾಥ್ ಕತ್ತಿ ಎಂ ಎಲ್ ಎ, ಅವನ ಹಿರಿ ಮಗ ಉಮೇಶ್ ಕತ್ತಿ ಎಂ ಎಲ್ ಎ, ಅವನ ಹಿರಿ ಮಗ ನಿಖಿಲ್ ಕತ್ತಿ ಎಂ ಎಲ್ ಎ. ಮೂರು ತಲೆಮಾರು ಎಂ ಎಲ್ ಎ ಕರ್ನಾಟಕ ರಾಜ್ಯದಾಗ ಯಾವ್ದಾದ್ರು ಮನೆತನದಾಗ ಇದ್ರ ಅದು ಕೇವಲ ಕತ್ತಿ ಮನೆತನ. ನನಗೂ ಅದು ತಲೆ ಹೋಗ್ಲಿಕ್ಕಿಲ್ಲ. ಈ ಮಗ ಯಾವಾಗ ಚೆನ್ನಾಗಿಲ್ಲ ಇನ್ನ ಇವರು ಸಾಹೇಬ ನಾವು ಲೆಕ್ಕದಾಗ ಆತು ಅನ್ನೋ ಲೆಕ್ಕದಾಗ ಇವು ಯಾವಾಗ ಮಗ ಚೆನ್ನಾಗಿಲ್ಲ ಹಿಂದಾಗ ನಾವು ಮಾತು ತಗೊಂಡು ನಾಳೆ ಬಟ್ ಮಾಡ್ಕೊಳಕೈತಿ. ಹೌದು, ಅಲ್ಲಿ ಮೂರನೇ ಮನೆ ಅವ್ನು ನಿಖಿಲ್ ಕುಮಾರಸ್ವಾಮಿ ಬಿದ್ದ. ಅಲ್ಲಿ ಲೆಕ್ಕ ಹಾಕಿಲ್ಲ ನೀ ಹೇಳ್ತಿದ್ದೆ ದೇವೇಗೌಡ ಆಗಿದ, ಕುಮಾರಸ್ವಾಮಿ ಆಗಿದ, ಮತ್ತು ರೇವಣ್ಣ ಆಗಿದ, ಮತ್ತು ಪ್ರಜ್ವಲ್ ರೇವಣ್ಣ ಆಗಿದ ಅನ್ಕೊಂಡು ಮತ್ತೆಲ್ಲ ಆಗಿದೆ. ಮೂರು ಎಂ ಪಿ ಆಗಿದ. ಅದ ಇಬ್ರು ಎಂ ಪಿ ಅದ. ಕುಮಾರಸ್ವಾಮಿ ಎಂ ಪಿ ಅದಾನು, ಇನ್ನೊಬ್ಬ ಎಂ ಪಿ ಅದ, ಪ್ರಜ್ವಲ್ ಎಂ ಪಿ ಅದ. ಖರೆ ಮೂರು ಮಂದಿ ಎಂ ಪಿ ಆದವ್ರು ಯಾರು ಇದ್ರೆ ಕರ್ನಾಟಕ ರಾಜ್ಯದಾಗ ಅದು ಹುಕ್ಕೇರಿ ಮತಕ್ಷೇತ್ರದ ಕತ್ತಿ ಮಾಡ್ತಾರೆ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾರೆ. ಆದ್ರೆ ಇಟ್ಟು ನಾವಿಬ್ರು ಕೈ ಹಾಕಂದ್ರೆ ಮತ್ತೆ ಚಲೋ ಚಲೋ ಜವಾಬ್ದಾರಿ ವ್ಯಕ್ತಿಗಳ ಈ ಮಾಸ್ತರ್ ಅಲ್ಲೇ ಮಾಡ್ಕೊಂಡು ಧ್ವನಿ ಇದೇ ಇದು ಮಾಹಿತಿ ಅವನ ಮನೆಗೆ ಹೋಗಿ ಹೇಳಿದ, ನಿಮ್ಮ ಕಾಕಾನ ಬಿಟ್ಟು ಬಂದ್ರ ನಿಮ್ಮ ಕಾಕಾನ ಬಿಟ್ಟು ಬಂದ್ರ ನಾವೆಲ್ಲ ಚಂದಾಗಿ ರಾಜಕಾರಣ ಮಾಡೋಣ. ನಿಮ್ಮ ಕಾಕಾನ ಬಿಟ್ಟು ಬಂದ್ರ ಅದನ್ನ ಮಾಡೋಣ, ನಿಮ್ಮ ಕಾಕಾನ ಬಿಟ್ಟು ಬಂದ್ರ ಇದನ್ನ ಮಾಡೋಣ, ನಿಮ್ಮ ಕಾಕಾನ ಬಿಟ್ಟು ಬಂದ್ರ ಅದನ್ನ ಮಾಡೋಣ. ಅವ ಎಮ್ಮಿ ಯಾವ ಸಲ ಹೇಳಿ ನೋಡಿದ ಕಡಿಕೆ ಏನ್ ಹೇಳಿದ, ನಾವು ನಮದ ಶಕ್ತಿ ಮಾಡ್ತಾನೆ ಮುಂಜಾನೆ ಅಂದ್ರೆ ಹೊಲ, ಅದಾದ ನಂತರ ನಮ್ಮ ಉದ್ಯೋಗ ಇಂಡಸ್ಟ್ರಿ, ಇವೆರಡೂ ಮುಗಿದ ನಂತರ ರಾಜಕಾರಣ, ರಾಜಕಾರಣ ಜನಸೇವೆ. ಪ್ರಸಂಗ ಬಿದ್ದರೆ ರಾಜಕಾರಣ ಬಿಡುತ್ತಾರೆ ಹೊರತಾಗಿ ನಮ್ಮ ಕಾಕಾನ ಬಿಡುವುದಿಲ್ಲ ಅನ್ನುವಂಥ ಮಾತನ್ನ ಇವತ್ತು ನಿಖಿಲ್ ಕತ್ತಿ ಉಲ್ಲೇಖ ಮಾಡಿದ ನಂತರ ಮತ್ತೆ ಕೆಣಕಿದ್ದಾರೆ. ಎರಡು ಮೂರು ಸಲ ಕೆಣಕಿದ ನಂತರ ಈಗ ಸ್ವಲ್ಪ ಪೂರ್ಣ ಇದೇ ಕೆಲಸ ಈ ದೊಡ್ಡ ಹೋಳಿಗೆ ಬರೋದಿಲ್ಲ ಅಂತ ಹೇಳಿ ಗೊತ್ತಾಗದೆ ಕೈ ಬಿಟ್ಟಿದ್ದಾರೆ, ಬಿಡಬಾರ. ಆದ್ರೆ ಇಂಥ ಹೊಲಸದ ಮನಿ ಒಡಿ ಕೆಲಸ ಇವತ್ತು ನಾವ್ಯಾರ ಮನೆಗೆ ಪಾಲಾಗಂದ್ರೆ ನಾವು ಜಗಳಾಡಿದನು ಜಗಳಾಡಿ ನಿಮ್ಮ ಮನೆಗಳು ಒಂದು ಮಾಡಕ್ಕೆ ಪ್ರಯತ್ನ ಮಾಡಿದ್ರೆ ಊರಾಗಿರ್ಲಿ ಏನಿದ್ರು ಒಂದು ಸ್ವಲ್ಪ ಹಿಂದ ಮುಂದೆ ಆಗಿರ್ತಾರೋ ಅನ್ಕೊಂಡು ಹೋಗ್ರಿ ಮಾಡಿದ್ರೆ ಹೇಳ್ಕೊತಿರ್ತಾರೆ. ಮನಿ ಒಡಿ ಕೆಲಸ ಯಾರು ಮಾಡಬೇಡ್ರಿ. ಆದ್ರ ಈ ಕತ್ತಿ ಮನೆತನ ಎಲ್ಲಿ ತನಕ ಜೀವಂತ ಐತಿ, ನಮ್ಮ ಮನೆ ಅಡಿಕೆ ಒಡಿದಿಲ್ಲ, ಒಡಿ ಕೊಡುವುದಿಲ್ಲ, ನಿಮ್ಮ ಸೇವೆ ಮಾಡೋದು ಬಿಡುವುದಿಲ್ಲ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈಗ ನಿನ್ನ ರಾತ್ರಿ ಬರೋದು ನಾವು ಒಂದು ಮೂರ್ನಾಲ್ಕು ಫೋನ್ ಬಂದ. ಉಮೇಶ್ ಕತ್ತಿ ನನಗೆ ಬ್ಯಾಕಿಂದ ಫೋನ್ ಬಂದೈತ್ರಿ. ಉಮೇಶ್ ಕತ್ತಿ ಬೆಂಬಲಿಗೋ ರಮೇಶ್ ಕತ್ತಿ ಬೆಂಬಲಿಗೋ ಬಂದೈತಿ ಗೊತ್ತಾಗಲಿಲ್ಲ ಅಂತ ಫೋನ್ ಹಚ್ಚಿದ ಅಂದ. ರಾತ್ರಿ ನಂಗೆ ಫೋನ್ ಮಾಡಿದ ಫೋನ್ ಮಾಡಿದ ಮತ್ತೆ ಏನು ಕೇಳಿ ಹೀಗೆ ಅಕ್ಕ ಹೀಗೆ ಫೋನ್ ಹತ್ತಾರ ಅಂತ ಏನು ಹಾಕಿ ಉಮೇಶ್ ಕತ್ತಿ ಬೆಂಬಲಿಗರಿಗೆ ಫೋನ್ ಬಂದಿಲ್ಲ, ರಮೇಶ್ ಕತ್ತಿ ಬೆಂಬಲಿಗರಿಗೆ ಫೋನ್ ಬಂದೈತೆ. ಇದನ್ನು ನಿನ್ನೆ ಪ್ರಯತ್ನ ಮಾಡಿದಾರೆ, ನಿನ್ನೆ ತನಕ ಬಿದ್ದಿಲ್ಲ ಅವರು. ಮುಂದೆ ಇವ ಫೋನ್ ಹಚ್ಕೊಂಡು ಇವ್ಗೆ ಆ ಇಪ್ಪತ್ನಾಲ್ಕು ನೂರ ನಲವತ್ತೆಂಟು ಏನು ಮೊಬೈಲ್ ನಂಬರ್ ಅದಾವು, ಅವು ನಿಮ್ಮ ಅಪ್ಪ ಮಾಡಿಟ್ಟಿದ್ದು ಅಂತ ಇವ್ರು ಹೇಳಿದ್ರು. ಈಗ ನಾವು ಫೋನ್ ಅವ್ರು ಹೇಳಿ ನಮ್ಮ ಅಪ್ಪ ಬರೋದ್ರ ನಂಬರ್ಗಳು ಹೆಚ್ಚಾಗ್ತಾರ ಅಂತ. ಅವ್ರೇನ್ ತಿರುಗಿ ಹೇಳಿದ, ನಮ್ಮ ಅಪ್ಪ ಬರೆದಿದ್ದು ಇಪ್ಪತ್ತೆಂಟು ಇಪ್ಪತ್ನಾಲ್ಕು ಇಪ್ಪತ್ತು ನಾಲ್ಕುನೂರ ನಲವತ್ತೆಂಟು ನಂಬರ್ ನಮ್ಮ ಅಪ್ಪ ಬರ್ದಕ್ಕನ ಫೋನ್ ಹಾಕತ್ತಾರು ಅಂದ ಕೂಡ ಬಹುಶಃ ಬಾಗೇವಾಡಿ ಹೋಗಿ ತಿರುಗಿ ಬಂದೈತೆ ಅಂತ ತಿಳ್ಕೊಂಡು ತಿಳ್ಕೊಂಡು ಕೂಡ ಅವ್ರಿಗಪ್ಪ. ಅದಕ್ಕೆ ದಯಮಾಡಿ ಕಾಕ ಮಗ ಸ್ವಚ್ಛ ಆಗಿರು, ಸ್ವಚ್ಛಂದವಾಗಿರು. ನಿಮ್ಮ ಮನೆಯ ಹೊಸ್ತಲ ಸೇವಾ ಮಾಡಕ್ ನಾವು ನಾಲ್ಕು ಮಂದಿ ಗಟ್ಟಿದೀವೋ, ಯಾರು ಅದ್ರ ಬಗ್ಗೆ ತಿಳ್ಕೊಂಡು ಹೊರಗಿನವ್ರು ಯಾರು ಈ ನಮ್ಮ ತಾಲೂಕಿನವರು ತಾಕತ್ತು ಇಲ್ಲ, ಬರುವುದೂ ಇಲ್ಲ, ಬರೋ ಬಿಡುವುದು ಬೇಡ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ನಾವು ಹೇಳೋದು ಇಚ್ಛೆ ಪಡ್ತಾ ಇದ್ದಾರೆ. ಇವತ್ತು ನಿನ್ನ ಮಾತು ಕೇಳ್ತಾರೆ ನೋಡಿ, ನೀವು ಪತ್ರಕರ್ತರು ಇಲ್ಲ, ಇದೇ ಹೆಸರು ತಗೊಂಡೆ ಎಲ್ಲ ಪತ್ರಿಕಾ ಪತ್ರಿಕಾ ಮಾಧ್ಯಮದವರು ಇದೇ ತಗೊಂಡು ತೋಲಿ ಇವರು ಕೇಳಿದ್ರು, ನೀವು ಮತ್ತು ಎ ಬಿ ಪಾಟೀಲ್ರವರು ಹೊಂದಿಕೆ ಹೊಂದಾಣಿಕೆ ಆಗ್ತೀರಿ ಅಂತ ಒಬ್ಬ ಕೇಳಿ, ಹೌದಾ?
ಹೌದು.
ಒಬ್ಬರು ಕೇಳಿ ಅಥವಾ ಮತ್ತೊಬ್ಬ ಕೇಳ, ಆಲ್ರೆಡಿ ನೀವು ಹೊಂದಾಣಿಕೆ ಆಗಿದ್ದೀರಿ ಮತ್ತೆ ನೀವು ವಸ್ತು ಅನ್ನ ಪಾರ್ಟಿ ಕೇಳಿ, ಹೌದಾ? ಮತ್ತೆ ಹೇಳಿದ್ರಲ್ಲ ಹಂಗ ನೋಡಪ್ಪ, ಹೊಂದಾಣಿಕೆ ಆಗಿದೆಯೋ ಹೊಂದಾಣಿಕೆ ಆಗಿಲ್ಲೋ, ಅವ್ರು ನಮ್ಮ ಮನೆಗೆ ಬಂದಿದ್ರು, ನಾವು ಅವ್ರ ಮನೆಗೆ ಹೋಗಿದ್ನೋ, ನಿನಗೆ ಯಾಕೆ ಹೇಳ್ಬೇಕು ಕೇಳಿ. ಏನೇನು ನಾನು ಮಾಡ್ಕೊಂಡು ಹೇಳ್ತೇನೆ ಬೇಡ, ನಾನು ನೀರು ನೋಡಿ, ನಾನು ನೀನು ನಾಯಕಲ್ಲಿ ನಾವು ಹೇಳೋದಿಲ್ಲ, ಅದು ಗುಪ್ತವಾದ ವಿಷಯ, ಕಾಲ ಮುಂದಿನ ಕಾಲ. ಅದಕ್ಕೆ ಅವ್ರು ಹೇಳಿ ಆ ನಿಟ್ಟಿನಲ್ಲಿ ಎ ಬಿ ಪಾಟೀಲ್ಗಾಗಲಿ ನನಗಾಗಲಿ ಯಾವುದೇ ಚರ್ಚೆಗಳು ನಡೆದಿಲ್ಲ. ಇನ್ನು ತಾಲೂಕಿನ ಜನರ ಅಭಿಪ್ರಾಯ, ಯಾಕಂದ್ರೆ ನಮ್ಮ ಹುಕ್ಕೇರಿ ತಾಲೂಕಿನ ಜನ ಬಹಳ ಪ್ರಬುದ್ಧರು, ಬಹಳ ಪ್ರಬುದ್ಧರು. ನೀವು ಪತ್ರಕರ್ತರು ಎಷ್ಟು ಪ್ರಬುದ್ಧರಿದೆಯೋ ಅಷ್ಟೇ ಪ್ರಬುದ್ಧರು ನಮ್ಮ ಹುಕ್ಕೇರಿ ತಾಲೂಕಿನ ಜನ. ಸೂಕ್ಷ್ಮವಾದಿಗಳು ನಮ್ಮ ಹುಕ್ಕೇರಿ ತಾಲೂಕಿನ ಜನ. ನಮ್ಮ ತಾಲೂಕಿನ ಲಾಭ ಆಗುವಾಗಿದ್ರೆ ಬಂದು ನನ್ನ ಮನೆ ತನಕ ಬಂದು ಹೇಳೋರು ಅಥವಾ ಅವ್ರ ಮನೆಗೆ ಹೋಗಿ ಹೇಳೋರು ಅನ್ನುವಂಥ ನಮ್ಮ ಜನ. ಅದಕ್ಕೆ ಈ ವಿಷಯದಲ್ಲಿ ಚರ್ಚೆ ಆಗಿಲ್ಲ, ನನ್ನ ಬಂದಿಲ್ಲ. ಇಲ್ಲ, ಮೊನ್ನೆ ಅವರು ಬರ್ತಡೇ ಮಂದಿ ಬಂದಿತ್ತು. ಇವರು ಕೇಳಿದಾರೆ.